ಸೇನಾಧೀಶ್ವರನಾದ ಯೆಹೋವನೇ, ನಿನ್ನ ನಿವಾಸಗಳು ಎಷ್ಟೋ ರಮ್ಯವಾಗಿವೆ. ಬುಧವಾರ 23ನೇ ಜುಲೈ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಅರಸುಗಳು ಪ್ರಥಮ ಭಾಗ 20ನೇ ಅಧ್ಯಾಯದ 11ನೇ ವಚನ. ಇಸ್ರಾಯೇಲ್ಯರ ಅರಸನು ಬಂದ ದೂತರಿಗೆ, ಯುದ್ಧಕ್ಕಾಗಿ ನಡುಕಟ್ಟನ್ನು ಬಿಗಿದುಕೊಳ್ಳುವವನು ಅದನ್ನು ಬಿಚ್ಚಿಡುವ ಜಯಶಾಲಿಯಂತೆ ಹೆಚ್ಚಳ ಪಡಬಾರದು ಎಂದು ಅವನಿಗೆ ಹೇಳಿರಿ ಅಂದನು ಎಂಬುವಂತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ಯಾವುದೇ ಪರಿಸ್ಥಿತಿಯಲ್ಲೂ ಯುದ್ಧಕ್ಕಿಂತ ಮುಂಚೆಯೇ ಜಯಶಾಲಿಯಾಗಿ ಹೆಚ್ಚಳ ಪಡುವುದು ಸರಿಯಲ್ಲ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ, ಯುದ್ಧಕ್ಕೆ ಮುನ್ನ ಹೆಚ್ಚಳ ಪಡಬೇಡ. ಈ ಒಂದು ಸಮಯ ಬೆನ್ ಹದಾದ್ ಎಂಬುವಂಥ ಸಿರಿಯ ದೇಶದ ಅರಸನು ತನ್ನೊಂದಿಗೆ 32 ಅರಸರುಗಳು ಇಸ್ರೇಲ್ ಅರಸನ ಮೇಲೆ ಯುದ್ಧಕ್ಕೆ ಬರುವಂಥ ಪರಿಸ್ಥಿತಿಯಲ್ಲಿ ಬೆನ್ ಹದದ್ ಅರಸನು ಇಸ್ರೇಲ್ಯರ ಅರಸನಾದ ಆಹಾಬನಿಗೆ ತನಗೆ ಇವರಿಂದ ಎಲ್ಲವೂ ಒಪ್ಪಿಸಿಕೊಡಬೇಕು ಎಂಬುದಾಗಿ ಕೇಳಿದನು. ತನ್ನಲ್ಲಿರ್ತಕ್ಕಂಥ ಆಸ್ತಿ, ಮನೆಯವರು ಎಲ್ಲವನ್ನು. ಅದಕ್ಕೆ ಅರಸನು ಒಪ್ಪಿದನು. ಆದರೂ ಸಿರಿಯಾದ ಅರಸನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವನನ್ನು ಹೀಯಾಳಿಸಿ ಗೆಲುವು ತನ್ನದೇ ಎಂಬುವಂಥ ರೀತಿಯಲ್ಲಿ ಹೆಚ್ಚಳ ಪಡೆಯುತ್ತಾ ಮೆರೆಯುತ್ತಿರುವಂಥ ಸಂದರ್ಭದಲ್ಲಿ ಇಸ್ರಾಯೇಲ್ಯರ ಅರಸನು ಈ ಮಾತನ್ನು ಹೇಳಿದನು. ಅಂದರೆ ಯುದ್ಧಕ್ಕೋಸ್ಕರವಾಗಿ ನಡುಕಟ್ಟನ್ನು ಬಿಗಿದುಕೊಳ್ಳುವವನು ಬಿಚ್ಚಿಡುವವನ ಹಾಗೆ ಮಾತನಾಡಬಾರದು ಅಥವಾ ಹೆಚ್ಚಳ ಪಡಬಾರದು ಎಂಬುದಾಗಿ. ಅಂದರೆ ಯುದ್ಧಕ್ಕೆ ಹೋಗುವುದಕ್ಕಿಂತ ಮುಂಚೆಯೇ ಗೆಲುವಿನಲ್ಲಿ ಹೆಚ್ಚಳ ಪಡುವುದು ಸೂಕ್ತವಲ್ಲ ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ಅನೇಕ ಸಂದರ್ಭದಲ್ಲಿ ನಮ್ಮಲ್ಲಿ ಬಲ, ಶಕ್ತಿ, ಸಾಮರ್ಥ್ಯ, ಸಹಾಯ ಇವೆಲ್ಲ ನಾವು ನೆನೆಸಿಕೊಂಡು ಇವುಗಳಲ್ಲಿ ಹೆಚ್ಚಳ ಪಡುತ್ತೇವೆ. ಆದರೆ ಯುದ್ಧ ನಮ್ಮ ಶ್ರಮ, ಆದರೆ ಜಯ ಕೊಡುವಂಥವನು ದೇವರು. ಈ ಸ್ಥಿತಿಯಲ್ಲೂ ನಾವು ನೋಡುವಾಗ ಇಷ್ಟು ಜನರು ಅರಸರುಗಳು ಇಸ್ರಾಯೇಲ್ ಅರಸನ ಮುಂದೆ ಸೋತರು. ಯಾಕಂದ್ರೆ ದೇವರು ಅವರಿಗೆ ಜಯವನ್ನು ಅನುಗ್ರಹಿಸಿಕೊಟ್ಟನು. ಅದಕ್ಕೆ ಯುದ್ಧಕ್ಕೆ ಮುನ್ನ ನಾವು ಹೆಚ್ಚಳ ಪಡುವಂಥ ಅಗತ್ಯ ಬೇಡ. ನಂಬಿಕೆಯಿಂದ, ದೇವರ ಮೇಲಿನ ನಂಬಿಕೆಯಿಂದ ಮುಂದೆ ಸಾಗೋಣ. ಜಯ ಕೊಡುವವನು ಆತನೇ. ಹೆಚ್ಚಳ ಪಡುವಂಥದ್ದು ಅಗತ್ಯ ಇಲ್ಲ. ಕರ್ತನೆ, ದಯಮಯ ಸ್ವಾಮಿ, ನಾವು ನಿನ್ನನ್ನು ನಂಬಿ ನಿನ್ನನ್ನು ಆತು ಮುಂದೆ ಹೋಗಲು ನಮಗೆ ಬಲವನ್ನು ಅನುಗ್ರಹಿಸಿಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೇವೆ ತಂದೆಯೇ, ಆಮೇನ್.